Maddur ನಲ್ಲಿ ಕಲ್ಲು ತೂರಾಟ ಪ್ರಕರಣ, ನಾವು ಭಾರತದಲ್ಲಿದ್ದೀವಾ ಪಾಕಿಸ್ತಾನದಲ್ಲಿದ್ದೀವಾ ಗೊತ್ತಾಗ್ತಿಲ್ಲ ಅಂತ ಪ್ರಶ್ನೆ ಮಾಡ್ತಿದ್ದಾರೆ ಶಾಸಕ ಅಶ್ವಥ್ ನಾರಾಯಣ್. ಎಲ್ಲಿದ್ದೀವಿ ನಾವು, ನಮ್ ದೇಶ ಯಾವುದು ಗೊತ್ತಾಗ್ತಾ ಇಲ್ಲ. ಮೊನ್ನೆ ಈದ್ ಮಿಲಾದ್ ಮೆರವಣಿಗೆ ಆಯ್ತಲ್ಲ, ಅವಾಗ ಏನಾದ್ರು ಕಲ್ಲು ತೂರಾಟ ಆಯ್ತಾ? ನಮ್ ಗಣಪತಿ ಹಬ್ಬದಲ್ಲಿ ಯಾಕೆ? ಸಹಜವಾಗಿ ಪ್ರಶ್ನೆ ಬರುತ್ತೆ, ಪ್ರಶ್ನೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷ ಓಲೈಕೆ ರಾಜಕೀಯಕ್ಕೆ ಮಣಿದಿದೆ, ಹಾಗಾಗಿ ಅನ್ಯ ಕೋಮಿನವರು ಹೆಚ್ಚೆತ್ಕೋತಾ ಇದ್ದಾರೆ. ಕಲ್ಲು ತೂರಿದವರ ಮೇಲೆ ನಿಮ್ಮ ಪೌರುಷ ತೋರಿಸಿ, ಪ್ರತಿಭಟನೆ ಮಾಡೋರ್ ಮೇಲಲ್ಲ. ಮೊದ್ಲು ಆಜಾನ್ ಕೂಗೋದನ್ನ ತಡಿಬೇಕಿತ್ತು, ವರ್ಷಕ್ಕೊಂದ್ಸಲ ಹಬ್ಬ ಮಾಡೋದನ್ನ ತಡಿತೀರಾ? ಪೊಲೀಸರ ಮೇಲೆ ಜನ ವಿಶ್ವಾಸವನ್ನ ಕಳೆದುಕೊಂಡಿದ್ದಾರೆ ಅಂತ ಎಂ ಎಲ್ ಎ ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಬಿಜೆಪಿ ಎಂ ಎಲ್ ಎ. ಕಲ್ಲೆಸೆದ ಗಲಭೆಕೋರರಿಗೆ ಪೊಲೀಸರ ಭಯ ಇಲ್ಲ, ಕಾನೂನಿನ ಭಯ ಇಲ್ಲ, ಸರ್ಕಾರದ ಭಯ ಇಲ್ಲ. ನಿಮಗ್ ತಾಕತ್ತಿದ್ರೆ, ನೀವು ನ್ಯಾಯದ ಪರ ಅಂದ್ರೆ ತಪ್ಪಿತಸ್ಥರ ವಿರುದ್ಧ ಮುಲಾಜಿಲ್ದೆ ಕ್ರಮವನ್ನ ತಗೊಳ್ಳಿ ಅಂತ ಕೆಲವರನ್ನ ಪೊಲೀಸರು ಅರೆಸ್ಟ್ ಕೂಡ ಮಾಡಿದ್ದಾರೆ. ಭಾರತದಲ್ಲಿದ್ದೀವಾ ಅಥವಾ ಪಾಕಿಸ್ತಾನದಲ್ಲಿದ್ದೀವಾ ಅಂತ ಗೊತ್ತಿಲ್ಲ, ಈ ಪ್ರಶ್ನೆ ಕಾಡ್ತಾ ಇದೆ. ಆಮೇಲೆ ಇನ್ನೊಂದು, ಬೇರೆ ರಾಜ್ಯಗಳಲ್ಲಿ ಸಾರಿ ಬೇರೆ ದೇಶಗಳಲ್ಲಿ ಗಮನಿಸಿದಾಗ ಅಲ್ಪಸಂಖ್ಯಾತರ ಧ್ವನಿಯೇ ಮೇಲೆ ತಳಕ್ ಬಿಡಲ್ಲ, ಮೇಲೆ ತಕ್ ಬಿಡಲ್ಲ, ತುಂಬಾ ತಗ್ಗಿ ಬಗ್ಗಿ ತಾಳ್ಮೆಯಿಂದ ನಡ್ಕೊಳ್ತಾರೆ. ಬಟ್ ನಮ್ಮಲ್ಲಿ ಉಲ್ಟಾ ಆಗ್ಬಿಟ್ಟಿದೆ. ತಗ್ಗಿ ಬಗ್ಗಿ ನಡಿಬೇಕು, ತಾಳ್ಮೆಯಿಂದ ನಡ್ಕೋಬೇಕು ಅನ್ನುವಂಥದ್ದು ನನ್ನ ವಾದ ಅಲ್ಲ. ಸಮಾನತೆ ಯಾಕಿಲ್ಲ? ಇದೇ ಕಳೆದ ಶುಕ್ರವಾರ ಎಲ್ಲವೂ ಅದ್ಭುತವಾಗಿ ನಡೆಯುತ್ತೆ, ಬಟ್ ನಿನ್ನೆ ಹಂಗಾಗಲ್ಲ. ಶುಕ್ರವಾರ ಅನ್ಯ ಕೋಮಿನ ಮೆರವಣಿಗೆ ಯಾವುದೇ ಕಪ್ಪು ಚುಕ್ಕೆ ಇಲ್ಲದ ರೀತಿಯಲ್ಲಿ ನಡೆಯುತ್ತೆ ಸುಭೀಕ್ಷವಾಗಿ. ಆದ್ರೆ ಗಣೇಶನ ವಿಸರ್ಜನೆ ಹಂಗಾಗಲ್ಲ. ಯಾಕೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ್ಲೇ ಹಿಂಗಾಗತ್ತೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ.
ಬಹಳ ಮುಖ್ಯವಾಗಿ ಅನ್ಯ ಧರ್ಮದ ವ್ಯಕ್ತಿಗಳು ಮತ್ತು ಸಮುದಾಯ ಗಣೇಶೋತ್ಸವದ ಈ ಕಾರ್ಯಕ್ರಮ, ಮೆರವಣಿಗೆ ಮತ್ತು ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮವನ್ನು ಅರ್ಥ ಮಾಡ್ಕೋಬೇಕು, ಗೌರವಿಸಬೇಕು. ಪರಸ್ಪರ ಅನ್ಯೋನ್ಯವಾಗಿ ಇತರ ಧರ್ಮದ ಆಚರಣೆಯನ್ನು ಒಪ್ಕೊಳ್ಳುವಂಥದ್ದಾಗಬೇಕು, ಸಹಿಸ್ಕೊಳ್ಳುವಂಥದ್ದು ಒಂದು ಭಾಗ. ಆದರೆ ಶತಶತಮಾನಗಳಿಂದ ಇದು ಭಾರತದ ಭೂಮಿ, ಇದು ನಾವು ಭಾರತದಲ್ಲಿದ್ದೀವಿ, ಪಾಕಿಸ್ತಾನದಲ್ಲಿಲ್ಲ. ಅಥವಾ ನಾವು ಯಾವುದು ಇರಾಕ್, ಇರಾನ್, ಇನ್ನೊಂದು ಯಾವುದೋ ಸೌದಿ ಅರೇಬಿಯಾದಲ್ಲಿಲ್ಲ, ನಾವು ಭಾರತದಲ್ಲಿರುವಂಥದ್ದು. ಭಾರತದ ಹಿಂದೂ ಸಂಸ್ಕೃತಿಯನ್ನು ಆಚರಣೆ ಮಾಡಲಿಕ್ಕೆ ನಮಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಏನೊಂದು ಭಾರತದ ನೆಲೆಯಲ್ಲಿ ಇಷ್ಟೊಂದು ನಿರ್ಬಂಧನೆಗಳನ್ನು ಹೇರಿಯೂ ಸಹ ಇದು ಬಹಳ ಮುಖ್ಯವಾಗಿ ಅನ್ಯ ಧರ್ಮದ ವ್ಯಕ್ತಿಗಳು ಮತ್ತು ಸಮುದಾಯ ಗಣೇಶೋತ್ಸವದ ಈ ಕಾರ್ಯಕ್ರಮ, ಮೆರವಣಿಗೆ ಮತ್ತು ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮವನ್ನು ಅರ್ಥ ಮಾಡ್ಕೋಬೇಕು, ಗೌರವಿಸಬೇಕು. ಪರಸ್ಪರ ಅನ್ಯೋನ್ಯವಾಗಿ ಇತರ ಧರ್ಮದ ಆಚರಣೆಯನ್ನು ಒಪ್ಕೊಳ್ಳುವಂಥದ್ದಾಗಬೇಕು, ಸಹಿಸ್ಕೊಳ್ಳುವಂಥದ್ದು ಒಂದು ಭಾಗ. ಆದರೆ ಶತಶತಮಾನಗಳಿಂದ ಇದು ಭಾರತದ ಭೂಮಿ, ಇದು ನಾವು ಭಾರತದಲ್ಲಿದ್ದೀವಿ, ಪಾಕಿಸ್ತಾನದಲ್ಲಿಲ್ಲ, ಅಥವಾ ನಾವು ಯಾವುದು ಇರಾಕ್, ಇರಾನ್, ಇನ್ನೊಂದು ಯಾವುದೋ ಸೌದಿ ಅರೇಬಿಯಾದಲ್ಲಿಲ್ಲ, ನಾವು ಭಾರತದಲ್ಲಿರುವಂಥದ್ದು. ಭಾರತದ ಹಿಂದೂ ಸಂಸ್ಕೃತಿಯನ್ನ ಆಚರಣೆ ಮಾಡಲಿಕ್ಕೆ ನಮಗೆ ಸಂಪೂರ್ಣ ಸ್ವಾತಂತ್ರ್ಯ ಇದೆ. ಏನೊಂದು ಭಾರತದ ನೆಲೆಯಲ್ಲಿ ಇಷ್ಟೊಂದು ನಿರ್ಬಂಧನೆಗಳನ್ನು ಹೇರಿಯೂ ಸಹ ಇದು ಬಾರ್ ಬಾರಿನೂ ಅತಿರೇಕದ ವರ್ತನೆ, ಅನ್ಯ ಕೋಮಿನ ಈ ವರ್ತನೆ ಅತಿರೇಕದ ವರ್ತನೆ ಅಂತ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ಈದ್ ಮಿಲಾದ್ ದಿನದ ಅದೇ ಜಾಗದಲ್ಲಿ ಮೆರವಣಿಗೆ ಹೋಗಿದ್ದಾರೆ. ಯಾರೇನು ಇವರಿಗೆ ಕಲ್ತೂರಿದಾರ? ಬರೀ ಅವರ ಮಸೀದಿ ಮುಂದೆ ಮಾತ್ರ ಮಾಡಿದ್ರೆ ಈದ್ ಮಿಲಾದು ಎಲ್ಲ ಕಡೆ ಮೆರವಣಿಗೆನಲ್ಲಿ ಹೋಗಿದ್ದಾರೆ. ಆಗ ಬೇರೆಯವ್ರಿಗೆ ಧರ್ಮ ಇಲ್ವಾ? ಇವರೊಬ್ಬರಿಗೆ ಧರ್ಮ ಇರೋದಾ? ಮತ್ ಭಾರತ ವಿಭಜನೆ ಆಗಿದೆ ಅಂತಕ್ಕೆ ನಮ್ಮಲ್ಲಿ ಇವರು ಬಾಳಿ ಬದುಕಲಿ, ನಮ್ಮಲ್ಲಿ ಒಬ್ಬರಾಗಿ ಅಣ್ಣ ತಮ್ಮದಿರಾಗಿ ಬದುಕ್ತೀವಿ, ಇಲ್ಲಿರ್ತೀವಿ ನಿಮ್ಮ ಜೊತೆ ಅಂತ ಇರ್ದ್ರು. ಆದ್ರೆ ಈ ರೀತಿ ವರ್ತನೆ, ಈ ರೀತಿ ಅಟ್ಟಹಾಸಗಳು, ಇನ್ನೊಂದು ಧರ್ಮದ ಅಸ್ತಿತ್ವವನ್ನೇ ಒಪ್ಕೊಳ್ಳೋಕ್ಕೆ ತಯಾರಿಲ್ಲದಂತ ಇದೆಂಥ ಧರ್ಮ ಇವ್ರದ್ದು? ಆಶ್ಚರ್ಯಕರವಾಗುತ್ತೆ ಈ ರೀತಿ ನಡವಳಿಕೆಗಳು. ಕಲ್ಲು ತೂರಾಟ ಮಾಡೋದು, ವಿಗ್ರಹದ ಮೇಲೆ ಕಲ್ಲು ತೂರಾಟ ಮಾಡಿರುವಂಥದ್ದು, ಅಟ್ಟಹಾಸಗಳನ್ನ ಲಾಂಗು ಕತ್ತಿ ಇದನ್ನೆಲ್ಲ ಇಟ್ಕೊಂಡು ತೋರಿಸ್ಕೊಂಡು ಓಡಾಡ್ತೀರಿ. ಈ ಪೊಲೀಸ್ ಇಲಾಖೆ.